Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಬಂದು ಭಾನುವಾರದ ವ್ಲಾಗು. ಸೊ ಇವತ್ತು ರಜಾ ಇತ್ತು. ಸೊ ಅದಕ್ಕೋಸ್ಕರ ಕ್ವಿಕ್ಕಾಗಿ ನನ್ನ ಡೇ ಹೇಗಿರುತ್ತೆ ಅಂತ ಹೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಫಸ್ಟ್ ಕೆಲಸ ಏನಪ್ಪ ಅಂತಂದರೆ, ಟೈಮ್ ಆಲ್ರೆಡಿ ಒಂದೂವರೆ ಆಗಿದೆ. ಬಾಲ್ಕನಿ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಸೊ ಬಾಲ್ಕನಿನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಗಿಡಗಳೆಲ್ಲ ಬಂದಿದೆ. ಕೆಲವು ಪಾಟಲ್ಲೂ ಕೂಡ ಎಲ್ಲ ಒಣಗೋಗಿದೆ. ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇದೆಲ್ಲ ವಾಶ್ ಮಾಡ್ಕೊಂಬಿಡೋಣ ಅಂತ, ಧೂಳೆಲ್ಲ ಆಗಿತ್ತು. ಸೊ ಬನ್ನಿ ಕ್ವಿಕ್ಕಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಅದಾದಮೇಲೆ ಕೂಡ ಡಿಮಾರ್ಟ್ಗೂ ಕೂಡ ಹೋಗಬೇಕಿತ್ತು. ಸೊ ಇವತ್ತಿನ ನನ್ನ ದಿನ ಹೇಗಿರುತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವಾಗಿಲ್ಲಿ ಹಂಗೆ ಸ್ವಲ್ಪ ಪಾಟೆಲ್ಲ ಕ್ಲೀನ್ ಮಾಡಿಬಿಟ್ಟು ಈ ಬೀಜಗಳೆಲ್ಲ ಹಾಕೋಣ ಅಂತ ಅಂದ್ಬಿಟ್ಟು ಎಲ್ಲ ಬೌಲಲ್ಲಿ ತೆಗೆದಿಟ್ಟಿದ್ದೆ. ಮೆಂತ್ಯ ಬೀಜ, ಇದು ಧನಿಯಾ ಕಾಳು, ಸುಮ್ಮನೆ ಅಲಸಂದೆ ಕಾಳು ಒಂದು ಇಟ್ಕೊಂಡಿದ್ದೀನಿ. ಏನಕ್ಕಂದರೆ ಒಂದು ಆಲ್ರೆಡಿ ಬರ್ತಾಯಿದೆ, ಹಾಕಿ ನೋಡೋಣ ಅದೇ ಪಾಟಿಗೆ ಅಂತ. ಇದೊಂದು ಮೆಣಸಿನ್ಕಾಯಿ ಬೀಜ, ಮತ್ತು ಒಂದು ಟೊಮೆಟೊನ ಬೀಜಗಳೆಲ್ಲ ತೆಗೆದ್ಬಿಟ್ಟು ಇಟ್ಟಿದ್ದೀನಿ. ಬೀಜಗಳು ರೆಡಿ ಮಾಡಿ ಇಟ್ಟಿದ್ದೀನಿ, ನೋಡಬೇಕು, ಹಾಕ್ಬಿಟ್ಟು ನೋಡ್ತೀನಿ ಹೆಂಗೆ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ಫಸ್ಟು ನೀರು ಹಾಕ್ಬಿಟ್ಟು ನೆನೆಸ್ಬಿಡೋಣ ಅಂತ. ಅದಾದಮೇಲೆ ಬೇಕಂದರೆ ನಾವು ಇದು ಮಾಡ್ಕೊಬೋದು, ಕ್ಲೀನಾಗಿ ರೆಡಿ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ ಅದಕ್ಕೋಸ್ಕರ.
So ನೋಡಿ, ಇದು ಯಾವುದೋ ಸೊಪ್ಪು ಬೇರೆ ಸಿಕ್ಕಿದೆ. ಇದು ಬೀಜನ ಮತ್ತೆ ತೆಗೆದ್ಬಿಟ್ಟು ನಾನು ಹಾಕ್ತೀನಿ ಪಾಟಿಗೆ. ಸೊಪ್ಪು ಯಾವ್ದಾದ್ರು ಸಾಂಬಾರ್ಗೋ ಏನಕ್ಕಾರು ಹಾಕೋತೀನಿ. ಆ್ಯಂಡ್ ಇದು ಇಷ್ಟು ಕೊತ್ತಂಬರಿ ಸೊಪ್ಪು ಸಿಕ್ಕಿದೆ. ಇದು ಸ್ವಲ್ಪ ಎಲ್ಲ ಬೆಳೆದು ಮತ್ತು ಕ್ಲೀನ್ ಮಾಡ್ದಾರ ಕರೆಕ್ಟಾಗಿ ಯಾವ ಗಿಡಗಳು ಕೂಡ ಬರ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿರೋದು. ನೋಡಿ, ಮೆಂತ್ಯ ಸೊಪ್ಪು ಎಲ್ಲ ಬಂದಿದೆ, ಬಟ್ ಏನಾಗಿದೆ ಅಂದರೆ ಜಾಗ ಇಲ್ದರ ಯಾವುದೂ ಬರ್ತಾ ಇರಲಿಲ್ಲ. ಸೊ ಇದನ್ನೆಲ್ಲ ಇವಾಗ ರೆಡಿ ಮಾಡ್ಕೊತೀನಿ ನಾನು. ಏ ಕೇಡಿ, ಏನು ಕಂಕೂತಿರೋದು ನೀನು? ಸುಜು ಸೂಸು ಕೇಡಿ, ಏನು ಅಂಕೂತಿದ್ಯಾ? ಹಾಂ, ಏನು ಅಂಕೂತಿದ್ಯಾ? ಸೊ ಫಸ್ಟ್ ಇಲ್ಲೆಲ್ಲ ಒರೆಸ್ಕೊಂಬಿಡ್ತೀನಿ, ಆಮೇಲೆ ಪಾಟ್ ಇಡ್ತೀನಿ. ಅಲ್ಲಿಟ್ಟರೆ ಸ್ವಲ್ಪ ನೀರೆಲ್ಲ ಸರಿಯಾಗಿ ಹೋಗಲ್ಲ. ಇಲ್ಲಿ ಸರಿ ಹೋಗುತ್ತಾ? ಇಲ್ಲೇ ಇಡ್ಲಾ? ಬಟ್ಟೆಗಳು ಬೇರೆ ಒಣಗಾಕ್ಬೇಕು, ಇಡೋದು ಇಟ್ಬಿಟ್ಟಿದ್ದೀನಿ. ಕೆಳಗಡೆ ಇಡ್ಲಾ, ಏನು ಮಾಡಲಿ ಅಂತ ನೋಡ್ತಾಯಿದ್ದೀನಿ. ಬಿಸಿಲು ಬೀಳಲ್ಲ, ಕೆಳಗಡೆ ಇಡ್ತೀನಿ. ಇವಾಗ ಪಾಟೆಲ್ಲ ಸ್ವಲ್ಪ ಈ ಕಡೆ ಎಲ್ಲ ಮಣ್ಣೆಲ್ಲ ಕೆದಕ್ಬಿಟ್ಟು ಈ ಥರ ಇಟ್ಟಿದ್ದೀನಿ ನೋಡಿ, ಅದೆಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಬೀಜಗಳೆಲ್ಲ ಹಾಕ್ಕೊಂಬಿಡ್ತೀನಿ. ನಡಿಯೋ ಒಳಗಡೆ. ಇಲ್ಲ ಕಾಲು ನೋಡಿದ್ಯಾ ನಿಂದು ಹೆಂಗಾಗೈತೆ ಅಂತ? ಇಲ್ಲಿ ಮಣ್ಣೆಲ್ಲ ಮಾಡಿಕೊಂಡು ತಗೋ, ಹೊರ್ಸಿಸ್ಕೊಳ್ಳು ಕಾಲು.
ಬಾಯ್ಲಿ.
ಬಿಡ್ತೀನಿ ಸುಸುಗೆ ಈಗ ಬಾ ಮೇಲೆ. ನೋಡು, ಸೋಫಾ ಕೆಳಗೆ ಬಾತ್ರೂಮಲ್ಲಿ ಇಟ್ಕೊಳ್ಳೆ. ಬೈಲಿ.
ಏ ಗಲೀಜಿರ್ಬೇಕು.
ಕಾಲರ್ಸ್ಕೊ ಬಾರೆ, ಅವತಾರ ಆಡ್ಬೇಡ.
ಹೋಗೆ ಜುಜು ಅಲ್ಲಿ ಒಳಗೆ
ಬೈಲಿ. ಬಾಗ್ಲತ್ತು ಬಾಗ್ಲಕ್ ಬಾಗ್ಲಕ್ ರೂಮ್ ಹೊಡ್ದೈತ.
ನಡಿ.
ಬಾ ಬಾಲ್ ಬಲ್ಲಿ. ಬೈಲಿ, ಕಾಲರ್ಸ್ಕೊ ಬೈಲಿ. ಸ್ನಾನ ಮಾಡಿಸು, ಮುಚ್ಕೊಂಡು ನೀನೇ ಇವಾಗ ನಾನು ಮಾಡ್ಸ.
ಇವಾಗ ಫಸ್ಟು ಧನಿಯಾ ಕಾಳು ಹಾಕ್ತಾಯಿದ್ದೀನಿ. ಒಂದೊಂದಕ್ಕೆ ಸಪ್ರೇಟ್ ಸಪ್ರೇಟ್ ಹಾಕಿದ್ರೆ ಕ್ಲೀನಾಗಿ ಬರುತ್ತೆ ಆ್ಯಕ್ಚುಲಿ. ಇಲ್ಲ ಅಂದರೆ ಅದು ಮಿಕ್ಸ್ ಹಾಕ್ಬಿಟ್ರೆ ಯಾವುದು ಕ್ಲೀನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಸಪ್ರೇಟ್ ಸಪ್ರೇಟಾಗಿ ಹಾಕ್ತಾಯಿದ್ದೀನಿ. ಸೊ ಇವಾಗ ನೆಕ್ಸ್ಟು ಮೆಂತ್ಯ ಮೆಂತ್ಯ ಕಾಳು ಹಾಕ್ತಾಯಿದ್ದೀನಿ. ಎಷ್ಟೋ ಸಲ ಹಾಕಿದ್ದೀನಿ, ಬಟ್ ಯಾವತ್ತೂ ಬಂದಿಲ್ಲ. ನೋಡೋಣ ಈ ಸಲ ಬರುತ್ತಾ ಅಂತ. ಕೆಳಗಡೆ ಇರೋ ಪಾಟಿಗೆ ಮೆಣಸಿನ್ಕಾಯಿ ಬೀಜ ಹಾಕ್ತಾಯಿದ್ದೀನಿ. ಏನಕ್ಕಂದರೆ ಅದು ಸ್ವಲ್ಪ ಗ್ರೋ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ ಕೆಳಗಡೆದಕ್ಕೆ ಮೆಣಸಿನ್ಕಾಯಿ ಬೀಜ ಹಾಕ್ತಾಯಿದ್ದೀನಿ. ಇದು ಜಸ್ಟ್ ಹಂಗೆ ಪ್ರೆಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಇವಾಗ ಇದಕ್ಕೆ ಟೊಮೊಟೊ ಬೀಜ ಇತ್ತಲ್ಲ, ಅದನ್ನು ಜಸ್ಟ್ ಚುಮ್ಮಿಸ್ಕೋತಾ ಇದ್ದೀನಿ ಅಷ್ಟೇ ಇದಕ್ಕೆ ಕೆಳಗಡೆ ಪಾಟಿಗೆ. ಆ್ಯಂಡ್ ಹಂಗೆ ಸ್ವಲ್ಪ ಮಣ್ಣನ್ನ ಅದ್ರ ಮೇಲೆ ಉದುರಿಸ್ಬಿಡ್ತೀನಿ. ನೋಡೋಣ ಹೆಂಗೆ ಬರುತ್ತೆ ಏನು ಅಂತ. ಇದಕ್ಕೆ ಹಂಗೆ ಅಳಸಂಡೆ ಕಾಳು ಹಾಕ್ತಾಯಿದ್ದೀನಿ. ಹಂಗೆ ಸುಮ್ಮನೆ ರ್ಯಾಂಡಮಾಗಿ ಹಾಕ್ತಾಯಿದ್ದೀನಿ, ನೋಡೋಣ ಬಂದರೆ ಬರಲಿ ಹೆಂಗೆ ಏನು ಅಂತಂದ್ಬಿಟ್ಟು. ಅದು ಹಂಗೆ ಕ್ಲೋಸ್ ಮಾಡಿಬಿಡ್ತೀನಿ. ನೀರು ಹಾಕಿದ್ರೆ ಸರಿಯಾಗಿ ಹೋಗುತ್ತದು. ಒಂದಕ್ಕೆ ಅದು ಸೊಪ್ಪಿನ ಬೀಜ ಇತ್ತಲ್ಲ, ಅದನ್ನು ಒಂದು ಕುದುರಿಸ್ಕೋತೀನಿ ನೋಡೋಣ. ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಹಾಕೋತಾ ಇದ್ದೀನಿ, ಯಾಕಂದರೆ ಒಂದಕ್ಕೆ ಎಲ್ಲ ಹಾಕ್ಬಿಟ್ರೆ ಬರೋದಿಲ್ಲ ಯಾವ ಗಿಡನೂ, ಅದಕ್ಕೋಸ್ಕರ ಸಪ್ರೇಟ್ ಸಪ್ರೇಟಾಗಿ ಹಾಕ್ತಾಯಿದ್ದೀನಿ. ಇದೆರಡು ಖಾಲಿ ಇತ್ತು, ಇದಕ್ಕೂ ಮೆಂತ್ಯ ಕಾಳೆ ಹಾಕೋತಾ ಇದ್ದೀನಿ.
ಈ ಸಲ ಮೆಂತ್ಯ ಬರೆಸಲೇಬೇಕು. ಎರಡು ಮೂರು ಸಲ ಟ್ರೈ ಮಾಡಿದ್ದೀನಿ, ಬರಲಿಲ್ಲ. ಈ ಸಲ ಸ್ವಲ್ಪನಾರು ಬರಲಿ ಇಷ್ಟು ಹಾಕಿರೋದ್ರಲ್ಲಿ ಅಂತ. ಬಟ್ ನಾವು ಮನೆಯಲ್ಲಿ ಗ್ರೋ ಮಾಡಿ ಬೆಳೆಸಿ ತಿನ್ನೋದ್ರಿಂದ ಅದು ಖುಷಿನೇ ಬೇರೆ ಥರ ಇರುತ್ತೆ. ನಂಗೆ ಈ ಥರ ಎಲ್ಲ ಗಿಡ ಹಾಕೋಕ್ಕೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ನೋಡೋಣ ಹೆಂಗೆ ಬರುತ್ತೆ ಅಂತ. ನೆಟ್ಟಿಗಿದ್ದಿದ್ರೆ ಈಚೆ ಬಿಟ್ಕೋತಾ ಇದ್ನಾ? ಅಲ್ಲೇ ಇರು ನೀನು, ಬರಬೇಡ, ಅಲ್ಲೇ ಇರು ಸುಜು. ಸೊ ಅದು ಯಾವಾಗೋ ಕಾಳೇನೋ ಉದುರಿಸಿದ್ದು ಅನಿಸುತ್ತೆ, ಅಲಸಂಡೆ ಕಾಳು ಬರ್ತಾಯಿದೆ ನೋಡಿ, ಅಲ್ಲೊಂದು ಕಾಯಿ ಬರ್ತಾಯಿದೆ. ಸೊ ಅದಕ್ಕೆ ಬಳ್ಳಿ ಥರ ಬರ್ತಿತ್ತಲ್ಲ, ಅದಕ್ಕೇ ಈ ಕಡೆ ದಾರ ಕಟ್ಬಿಟ್ಟಿದ್ದೀನಿ ಹಿಂಗೆ ಬರಲಿ ಅಂತ ಚಿಗುರ್ತಾ ಇದೆ. ಸೊ ಇವಾಗ ಇದೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸೊ ಫೈನಲಿ ಬಾಲ್ಕನಿ ಕ್ಲೀನ್ ಮಾಡಿದ್ದೀನಿ, ಈ ಥರ ಕಾಣಿಸ್ತಾ ಇದೆ. ಕಂಪ್ಲೀಟಾಗಿ ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಕೆಳಗಡೆನೂ ಎಲ್ಲ ಒರೆಸ್ಕೊಂಬಿಟ್ಟಿದ್ದೀನಿ. ಗಿಡಗಳೆಲ್ಲ ತಂದು ಹಾಕಬೇಕು ಫ್ಯೂಚರಲ್ಲಿ, ಒನ್ ಬೈ ಒನ್ ಅಂದರೆ ಒಂದೊಂದೇ ತಂದು ಹಾಕೋತೀನಿ. ನೋಡಬೇಕು ಬೀಜಗಳಲ್ಲಿ ಯಾವ್ದ್ಯಾವ್ದು ಬರುತ್ತೆ ಯಾವ್ದ್ಯಾವ್ದು ಬರಲ್ಲ ಅಂತ. ಹಾಕೋದು ಹಾಕಿದ್ದೀನಿ, ನೋಡೋಣ ಯಾವ್ದ್ಯಾವ್ದು ಬರುತ್ತೆ ಏನು ಎತ್ತ ಅಂತ ಆಮೇಲೆ ಗೊತ್ತಾಗುತ್ತೆ. ಸೊ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಮಧ್ಯಾಹ್ನ ಆಗೋಯಿತು. ಆವಾಗ ಏನು ಮಾಡ್ಕೊಳೋದು, ಇನ್ನೂ ಲೇಟ್ ಆಗಿಬಿಡುತ್ತೆ ಊಟ ಗೀಟ ರೆಡಿ ಮಾಡ್ಕೊಳೋ ಅಷ್ಟರಲ್ಲಿ ಅಂತಂದ್ಬಿಟ್ಟು ಬ್ರೆಡ್ಡು ಮತ್ತು ಮ್ಯಾಗಿ ತರೋಕ್ಕೆ ಹೇಳಿದ್ದೆ ನಮ್ಮ ಹಸ್ಬೆಂಡ್ಗೆ. ಸೊ ಬ್ರೆಡ್ ರೋಸ್ಟು ಒಂದು ಕಡೆ ಮ್ಯಾಗಿಗೆ ಇಟ್ಕೊಂಡಿದ್ದೆ, ಆ್ಯಂಡ್ ಆಫ್ ಬಾಯ್ಲ್ ಥರ ಏನಾದ್ರು ಮಾಡ್ಕೊಳೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಒಂದು ಕಡೆ ಬ್ರೆಡ್ ರೋಸ್ಟ್ ಎಲ್ಲ ರೆಡಿ ಮಾಡಿಕೊಂಡೆ, ಮ್ಯಾಗಿನೂ ಕೂಡ ರೆಡಿಯಾಗಿತ್ತು. ಇಲ್ಲಿ ಹಾಫ್ ಬಾಯ್ಲ್ಗೂ ಕೂಡ ನಾನು ಹಾಕೋತಾ ಇದ್ದೆ. ಜಸ್ಟ್ ಅದ್ರ ಮೇಲೆ ಒಂದು ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಪೌಡರ್ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಸಿಂಪಲ್ಲಾಗಿ ಮಧ್ಯಾಹ್ನದ ಊಟ ಆಗೋಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ಬಂದಿತ್ತು ಹಾಫ್ ಬಾಯ್ಲು. ಸ್ವಲ್ಪ ಲೈಟಾಗಿ ಕೆಳಗಡೆ ಎಣ್ಣೆ ಹಾಕ್ಕೊಂಡಿದ್ದೆ ಅಷ್ಟೇ.
ಹಾಫ್ ಬಾಯ್ಲು, ಮ್ಯಾಗಿ, ಬ್ರೆಡ್ ರೋಸ್ಟು ಇವತ್ತಿನ ಊಟ. ನೋಡಿ, ಇವಾಗ ಬ್ರೆಡ್ ರೋಸ್ಟು, ಆಮ್ಲೆಟ್ಟು ಮತ್ತು ಮ್ಯಾಗಿ ಇವತ್ತಿನ ಮಧ್ಯಾಹ್ನದ ಊಟ. ಸೊ ಅದಾದಮೇಲೆ ತಿಂದ್ಬಿಟ್ಟು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಮಧ್ಯಾಹ್ನದ ಊಟ ಎಲ್ಲ ಮಾಡಾದಮೇಲೆ ಒಂದು five o'clock five thirty ಹಾಗೆ ಹೋಗೋಣ ಡಿ ಮಾರ್ಟ್ಗೆ ಅಂತ ಅಂದ್ಕೊಂಡೆ. ನೋಡ್ಬಿಟ್ಟು ಹಾಗೆ ಮಲ್ಕೊಂಬಿಟ್ಟಿದ್ದೀನಿ. ಸೊ ಎದ್ದೇಳೋ ಅಷ್ಟರಲ್ಲಿ ಸೆವೆನ್ ಓ ಕ್ಲಾಕ್ ಆಗಿತ್ತು. ಸೊ ಆಮೇಲೆ ಮತ್ತೆ ರಜಾ ಗೀಜಾ ಎಲ್ಲ ಸಿಗೋದಿಲ್ಲ ಅಂತ ಅಂದ್ಬಿಟ್ಟು ಕ್ವಿಕ್ಕಾಗಿ ಹೋಗಿ ಕೆಲವೊಂದು ಐಟಮ್ಸ್ ತೊಗೋಬೇಕಾಗಿತ್ತು. ಹೋಗಿ ತೊಗೊಂಬಿಡೋಣ ಅಂತೇಳಿ ಯಶವಂತಪುರಲ್ಲಿ ಇದೆಯಲ್ಲ ಡಿ ಮಾರ್ಟು, ವೈಷ್ಣವಿ ಸಫೈರ್ ಮಾಲಲ್ಲಿ, ಸೊ ಅಲ್ಲೇ ಹೋಗಿ ಕ್ವಿಕ್ಕಾಗಿ ಏನೇನು ಬೇಕೋ ತೊಗೊಂಡೆ. ಬಟ್ ಈ ಸಲ ತುಂಬಾ ಚೆನ್ನಾಗಿ ಏನೇನೋ ಹೊಸ ಹೊಸ ಥರದ್ದೆಲ್ಲ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ತುಂಬ ರಶ್ ಇತ್ತು. ನಾನು ಜಾಸ್ತಿ ವೀಡಿಯೋನೂ ಕೂಡ ಮಾಡ್ಕೊಳಕ್ಕಾಗಲಿಲ್ಲ, ಜಸ್ಟ್ ಒಂದೆರಡು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ಅಷ್ಟೇ, ಯಾಕಂದರೆ ಅಷ್ಟು ರಶ್ ಇತ್ತು. ಆ್ಯಂಡ್ ತುಂಬ ಚೆನ್ನಾಗಿರೋ ಒಳ್ಳೊಳ್ಳೇದು ಒಂದು ಐಟಮ್ಸ್ ಎಲ್ಲ ಬಂದಿದೆ. ನಾನು ನೆಕ್ಸ್ಟ್ ಯಾವಾಗಾರು ಹೋದಾಗ ತೊಗೋಬೇಕು ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಬಟ್ ನೆಕ್ಸ್ಟ್ ಟೈಮ್ ಹೋದಾಗ ಅದು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಐಟಮ್ಸ್ ಎಲ್ಲ ತೊಗೊಂಡು ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ಆಟೋಗೆ ವೇಟ್ ಮಾಡ್ತಾಯಿದ್ದೆ. ಆಟೋನೂ ಕೂಡ ಬಂತು. ಸೊ ಬೇಗ ಹೋಗಿ ಮನೆಗೂ ಕೂಡ ರೀಚ್ ಆದೆ ನಾನು.
ಸೊ ಡಿಮಾರ್ಟಿಂದ ಬಂದೆ. ಡಿಮಾರ್ಟಿಂದ ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ ಜಸ್ಟ್ ಲೈಟಾಗಿ. ಇದು ಒಂದು ಮಾಪು ಕಿತ್ತೋಗಿತ್ತು ಆ್ಯಕ್ಚುಲಿ, ಅದಕ್ಕೆ ಸಿಂಪಲಾಗಿ ಒಂದು ಮಾಪ್ ತೊಗೊಂಡೆ. ಇದು ಆ್ಯಕ್ಚುಲಿ ನಮ್ಮದು ಬಕೆಟು ಕೆಳಗಡೆ ನಮ್ಮ ಹಸ್ಬೆಂಡ್ ಇಟ್ಬಿಟ್ಟಿದ್ರು ಗಾಡಿ ತೊಳಿಬೇಕು ಅಂತ. ಇದು ಒಂದು ಡಸ್ಟ್ಬಿನ್ ತೊಗೊಂಡೆ. ಡಸ್ಟ್ಬಿನ್ ಆ್ಯಕ್ಚುಲಿ ಕೆ ಮೇಲ್ಗಡೆ ಕೆಲಸ ಮಾಡೋರು ಸಿಮೆಂಟೆಲ್ಲ ಹಾರಿಸ್ಬಿಟ್ಟು ಹಾಳು ಮಾಡಿಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ಡಸ್ಟ್ಬಿನ್ನು ಚೆನ್ನಾಗಿದೆ, two one ninety nine rupees. ಮತ್ತು ಇದು ಒಂದು ನಾಲ್ಕು ಮ್ಯಾಟ್ ತೊಗೊಂಡೆ, ನೋ ಮ್ಯಾಟು. ಇದು ಜ ಎಷ್ಟು ತರ್ಟಿ ಫೈವ್ ರುಪೀಸು. ಇದು ನಾಲ್ಕು ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಬಂದರೆ ಮಾಮೂಲಿ ಮನೆಗೆ ಬೇಕಾಗಿರೋಂಥ ಸಾಮಾನು ಸಿಂಪಲಾಗಿ. ಇದು ಆ್ಯಕ್ಚುಲಿ ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು. ಮರ ಪ್ಲಸ್ ಬ್ರಷ್ಷು ಬಂದು one hundred and nineteen rupees. ಇದು ಡಿಫ್ರೆಂಟಾಗಿತ್ತು ಅಂತ ಅಂದ್ಬಿಟ್ಟು ತೊಗೊಂಡೆ. ಸೊ ಇದೊಂದು ಕ್ಯೂಟಾಗಿತ್ತು, ತೊಗೊಂಡೆ ಸೆವೆಂಟಿ ನೈನ್ ರುಪೀಸ್. ಆ್ಯಕ್ಚುಲಿ ತುಂಬ ದಿವಸದಿಂದ ತೊಗೋಬೇಕು ಅಂತ ಅಂದ್ಕೊತಾ ಇದ್ದೆ, ತೊಗೊಳಕ್ಕಾಗಲಿಲ್ಲ. ಇದು ಒಂದು ತೊಗೊಂಡಿದ್ದೀನಿ, ಏನಾದ್ರು ಜ್ಯೂಸ್ ಏನಾದ್ರು ಮಾಡ್ಕೊಬೇಕಾದ್ರೆ ಕುಡಿಯೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ಇವಾಗ ನೈಟಿಗೆ ಟೋಫು ತೊಗೊಂಡಿದ್ದೆ, ಇದು ಬೈ ಒನ್ ಗೆಟ್ ಒನ್ ಇತ್ತು. ಸೊ ಅದರಲ್ಲಿ ಏನಾದ್ರು ಗ್ರೇವಿ ಮಾಡಿಬಿಟ್ಟು ಚಪಾತಿ ಮಾಡ್ಕೊಳ್ಳೋಣ ಅಂತ. ಚಪಾತಿ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇದು ರೆಡಿ ವೀಟ್ ಚಪಾತಿ ತೊಗೊಂಡೆ. ಇಲ್ಲಿ ಹೆಂಗೆ ಬರುತ್ತೆ ನೋಡೋಣ ಅಂತ. ನಾರ್ಮಲಾಗಿ ಎಣ್ಣೆ ಆ್ಯಂಡ್ Dish wash ಇದು ಆ್ಯಕ್ಚುಲಿ ಪ್ರಿಲ್ ಚೆನ್ನಾಗಿದೆ, ಜಿಡ್ಡೆಲ್ಲ ಹೋಗುತ್ತೆ. ಆ್ಯಂಡ್ ಇದು ಕೂಡ ನನಗೆ ಮಾಮೂಲಿ ಹಾರ್ಪಿಕ್ಕಿಗಿಂತ ಇದು ವೈಟ್ ಶೈನ್ ತೊಗೊಂಡೆ ಲಾಸ್ಟ್ ಟೈಮ್ ತೊಗೊಂಡಾಗೇ ಚೆನ್ನಾಗಿತ್ತು ಬ್ಲಿಂಕಿಟಲ್ಲಿ. ಆ್ಯಂಡ್ ಇದು ಯಾವುದೋ ಒಂದು ಬೈ ಒನ್ ಗೆಟ್ ಒನ್ ಇತ್ತು, ನಾನು ಬರೀ ಆಫರ್ ಇರೋದೇ ನೋಡ್ಕೊಂಡು ತೊಗೊಂಡಿದ್ದೀನಿ. ಇದು ಯಾವುದೋ ಇತ್ತು, ಸೊ ಅದಕ್ಕೋಸ್ಕರ ಇದು ಹೆಂಗಿದೆ ನೋಡೋಣ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಇದರಲ್ಲಿ ಮಾಮೂಲಿ ಕೆಲವು ಕಾಳುಗಳೆಲ್ಲ ಖಾಲಿಯಾಗಿತ್ತು, ಸೊ ಅದಕ್ಕೋಸ್ಕರ ಕಾಳುಗಳು ತೊಗೊಂಡೆ. ಸೊ ಇಷ್ಟು ತೊಗೊಂಬಂದಿದ್ದೀನಿ. ಇಷ್ಟರಲ್ಲಿ ಮೋಸ್ಟ್ ಫೇವ್ರೇಟ್ ಅಂದರೆ ನನಗೆ ಇದು ಒಂದು ಜಾರು. ಆ್ಯಂಡ್ ಇದು ನನಗೆ ಇಷ್ಟ ಆಯಿತು, ಇದೊಂಥರ ಕ್ಯೂಟಾಗಿ ಚೆನ್ನಾಗಿದೆ. ಸೊ ಇವಾಗ ಕ್ವಿಕ್ಕಾಗಿ ಟೋಫುನಲ್ಲಿ ಗ್ರೇವಿ ಮಾಡಿಬಿಟ್ಟು ಚಪಾತಿ ಮಾಡಿ ತಿಂದ್ಬಿಟ್ಟು ಮಲ್ಕೊಳೋದನ್ನೇ. ಸೊ ಆಲ್ರೆಡಿ ಟಯರ್ಡ್ ಆಗೋಗಿದೆ, ನೈನ್ ಓ ಕ್ಲಾಕ್ ಆಗೋಗಿದೆ ಆಲ್ರೆಡಿ. ಸೊ ಬೇಗ ಬೇಗ ಪ್ರಿಪೇರ್ ಮಾಡಬೇಕು. ನಾನು ರೆಸಿಪಿ ಟೋಫು ರೆಸಿಪಿ ಬೇಕಾದ್ರೆ ನಾನು ಶಾರ್ಟ್ ವೀಡಿಯೋನಲ್ಲಿ ನಾನು ಮಾಡಿಬಿಟ್ಟು ಹಾಕಿರ್ತೀನಿ, because long ವೀಡಿಯೋನಲ್ಲಿ ತುಂಬಾ ಅದು ಎಲಾಬ್ರೇಟ್ ಆಗುತ್ತೆ. ಸೊ ತೊಗೊಳ್ಬೇಕಾದ್ರೆ ಇದನ್ನು ಶಾರ್ಟ್ ವೀಡಿಯೋನಲ್ಲಿ ಹಾಕ್ಬಿಟ್ಟು ಹಾಕ್ತೀನಿ ರೆಸಿಪಿ. ಸೊ ಸೊ ಇದು ನನ್ನ ಡಿಮಾರ್ಟ್ ಶಾಪಿಂಗು. ಬನ್ನಿ, ನಾನು ನೆಕ್ಸ್ಟ್ ಏನೇನು ಮಾಡ್ತೀನಿ ಅಂತ ಹೇಳಿ ಕಂಟಿನ್ಯೂ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಗ್ರೇವಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನಿವಾಗ. ಸೊ ಕ್ವಿಕ್ಕಾಗಿ ಗ್ರೇವಿ ಮಾಡ್ತೀನಿ. ನಾನು ಈ ವಿಡಿಯೋನ, ಈ ರೆಸಿಪಿನ ನಾನು ನನ್ನ ಶಾರ್ಟ್ ವಿಡಿಯೋನಲ್ಲಿ ಹಾಕಿರ್ತೀನಿ. ನೋಡಿ, ಒಂದು ಪ್ಯಾಕ್ ಮಾತ್ರ ನಾನು ಹಾಕಿದ್ದು, because ಒಂದು ಪ್ಯಾಕೇ ಜಾಸ್ತಿ ಆಗುತ್ತೆ, ಎರಡು ಹಾಕಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಇನ್ನೊಂದು ಏನಾದ್ರು ರೆಸಿಪಿ ಮಾಡ್ಬೋದು ಅಂತೇಳಿ ಬರೀ ಒಂದು ಪ್ಯಾಕ್ ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಗ್ರೇವಿ ರೆಡಿ ಆಗ್ತಾಯಿದೆ, ಆ ಕಡೆ ಚಪಾತಿನೂ ಕೂಡ ಮಾಡೋಕೆ ಇಟ್ಕೊಂಡಿದ್ದೀನಿ.
ಸೊ ನಾನು ಪ್ರೀವಿಯಸ್ಲಿ ಪಾಟಲ್ಲಿ ಸೊಪ್ಪು ಒಂದು ಬೆಳೆದಿತ್ತು ಅಂತಂದಲ್ಲ, ಅದೇನು ಸೊಪ್ಪು ಅಂತ ಲಾಸ್ಟಿಗೆ ಗೊತ್ತಾಗಲಿಲ್ಲ. ನಾನು ಅದೇನು ಸೊಪ್ಪು ಅಂತ ಹೇಳಿ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, because doubt ಹೊಡಿತು ಅದು ಸೊಪ್ಪು ಹಾಕ್ಬೋದಾ ಏನು ಅಂತ. ಸೊ ಅದಕ್ಕೋಸ್ಕರ. ಸೊ ಚಪಾತಿ ಮತ್ತು ಟೋಫು ಗ್ರೇವಿ ರೆಡಿ ಆಗಿದೆ. ಊಟ ಮಾಡ್ಕೊಂಬಿಡೋಣ ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಆ್ಯಂಡ್ ಇಲ್ಲಿ ನನ್ನ ಬಾಟಲಲ್ಲಿ ಗ್ಲಾಸ್ ಜಾರ್ ತಂದಿದ್ದು ನಾನು ಅದ್ರಲ್ಲಿ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಟ್ಟಿಗೆ ಊಟ ಮಾಡ್ಕೊಂಡ್ವಿ ಝೂಝು, ನಾನು, ನನ್ನ ಹಸ್ಬೆಂಡು. ಚೆನ್ನಾಗಿತ್ತು, ಗ್ರೇವಿ ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಈಚೆ ಬಾಲ್ಕನಿನಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ ನಾನು. ಸೊ ಇದಾಗಿತ್ತು ನನ್ನ ಭಾನುವಾರದ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಭಾನುವಾರದ ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ.